ಪುಷ್ಪ ಹಾಡಿನ ಬಗ್ಗೆ ಅಚ್ಚರಿಯ ಹೇಳಿಕೆ ನೀಡಿದ ಸಮಂತಾ. ಮೈ ಚಳಿ ಬಿಟ್ಟು ಕುಣಿಯೋ ಮೊದಲು ಥರಥರ ನಡುಗಿದ್ದರಂತೆ ಸ್ಯಾಮ್. ಇನ್ಯಾವತ್ತೂ ಊ ಅಂಟಾವಾ ಮಾವ ತರಹದ ಸಾಂಗ್ ಮಾಡಲ್ವಂತೆ ಮಜಿಲಿ. ಸೌತ್ ಸುಂದರಿ ಮಹಾನಟಿ ಸಮಂತಾ ಪ್ರತಿದಿನವೂ ಒಂದಿಲ್ಲೊಂದು ಕಾರಣಕ್ಕೆ ಸುದ್ದಿಯಲ್ಲಿರ್ತಾರೆ. ಅದರಂತೆ ಇವತ್ತು ಪುಷ್ಪ ಸಿನಿಮಾದ ಸ್ಪೆಷಲ್ ಹಾಡಿನ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದ್ದಾರೆ. ಎಸ್, ಸ್ಯಾಮ್ ಸಾಕಷ್ಟು ಬಾರಿ ಪುಷ್ಪ ಚಿತ್ರದ ಹಾಡಿನ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಆ ಹಾಡನ್ನ ಚಿತ್ರೀಕರಣ ಮಾಡುವಾಗ ತನಗೆ ಕಂಫರ್ಟಬಲ್ ಇರಲಿಲ್ಲ ಮತ್ತು ತನ್ನ ಮೈಯೆಲ್ಲ ಥರಥರ ನಡುಗ್ತಾ ಇತ್ತು ಅನ್ನೋ ಸತ್ಯವನ್ನ ಇದೇ ಮೊದಲ ಬಾರಿಗೆ ಹೊರಹಾಕಿದ್ದಾರೆ. ಅರೆ, ಇದೇನಿದು ಅಚ್ಚರಿ? ಸ್ಯಾಮ್ ಯಾಕೆ ಈ ರೀತಿ ಹೇಳ್ತಿದ್ದಾರೆ? ಶೂಟಿಂಗ್ ಸೆಟ್ನಲ್ಲಿ ಕಂಫರ್ಟಬಲ್ ಇರಲಿಲ್ಲ ಅಂದ್ರೆ ಏನರ್ಥ? ಅಷ್ಟಕ್ಕೂ ಸ್ಯಾಮ್ ಯಾಕೆ ಶೂಟಿಂಗ್ ಸೆಟ್ನಲ್ಲಿ ಥರಥರ ನಡುಗಿದ್ರು? ಏನಾಗಿತ್ತು ಸ್ಯಾಮ್ಗೆ? ಹೀಗೆ ಒಂದಿಷ್ಟು ಅನುಮಾನ ಪ್ರಶ್ನೆಗಳು ಕಾಡೋದು ಸಹಜ. ಆ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದ್ರೆ ಅಸಲಿ ಸತ್ಯ ಹೊರಬಿಡ್ಲೇಬೇಕು. ಪುಷ್ಪ ಚಿತ್ರದ ಊ ಅಂಟವಾ ಮಾವ ಹಾಡಿಗೆ ಮಜಿಲಿ ಮೈ ಚಳಿ ಬಿಟ್ಟು ಕುಣಿದಿದ್ದನ್ನ ನೀವೆಲ್ಲರೂ ನೋಡಿದ್ದೀರಿ. ನೀವಷ್ಟೇ ಯಾಕೆ, ಇಡೀ ಚಿತ್ರ ಜಗತ್ತು ಕಣ್ಣನ್ನ ಊರಗ್ಲ ಮಾಡಿಕೊಂಡು ನೋಡಿದೆ. ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಹಾಗೂ ಮನಂ ಚೆಲುವೆ ಕೆಮಿಸ್ಟ್ರಿ ಕಂಡು ಕುಂತ ಕುಂತಲ್ಲೇ ಬೆವತ್ತು ನೀರಾಗಿದೆ. ಆದ್ರೆ ಆ ಹಾಡನ್ನ ಚಿತ್ರೀಕರಿಸುವಾಗ ಸಮಂತಾಗೆ ಮೈಯೆಲ್ಲ ನಡುಗಿ ಹೋಗಿದೆ. ಎದೆಯಲ್ಲಿ ನಡುಕದ ಜೊತೆಗೆ ಭಯ ಹುಟ್ಟಿದೆ. ಅಲ್ಲು ಪಕ್ಕದಲ್ಲಿ ನಿಂತು ಲೆಗ್ ಶೇಕ್ ಮಾಡುವಾಗ ಕಾಲುಗಳು ಕುಸಿದು ಕುಸಿದು ಬಿದ್ದಿವೆ. ಆದರೂ ಸ್ಯಾಮ್ ಸೊಂಟ ಬಳುಕಿಸೋದನ್ನ ನಿಲ್ಲಿಸ್ಲಿಲ್ಲ. ಬನ್ನಿ ಜೊತೆ ನಡು ಬಗ್ಗಿಸಿ ಕುಣಿಯೋದನ್ನ ಸ್ಟಾಪ್ ಮಾಡಲಿಲ್ಲ. ನನ್ನಿಂದ ಆಗಲ್ಲ ಈ ಸಾಂಗ್ಗೆ ಸ್ಟೆಪ್ ಹಾಕೋಕೆ ಅಂತ ಕ್ವಿಟ್ ಮಾಡಲಿಲ್ಲ. ಬದಲಾಗಿ ಊ ಅಂಟವಾ ಸಾಂಗ್ನ ಚಾಲೆಂಜಿಂಗ್ ಆಗಿ ತಗೊಂಡ್ರು. ಅದೇನಾಗುತ್ತೋ ಆಗ್ಲಿ ನೋಡೇ ಬಿಡೋಣ ಅಂತ ಸೀರೆನ ಸೊಂಟಕ್ಕೆ ಸಿಕ್ಕಿಸ್ಕೊಂಡು ಪುಷ್ಪರಾಜ್ ಜೊತೆ ಕಣಕ್ಕಿಳಿದಿದ್ರು. ಮುಂದಾಗಿದ್ದು ಮಹಾ ಇತಿಹಾಸ ಅಂದ್ರೆ ಬಹುಶಃ ತಪ್ಪಾಗಲ್ಲ. ಅಷ್ಟಕ್ಕೂ ಆ ಸಾಂಗ್ ಚಿತ್ರೀಕರಣ ಮಾಡುವಾಗ ಸ್ಯಾಮ್ ನಡುಗಿದ್ಯಾಕೆ? ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು. ಆಗಸ್ಟೇ ಸ್ಯಾಮ್ ಪತಿ ಚೈತನ್ಯ ಜೊತೆ ಡಿವೋರ್ಸ್ ಘೋಷಿಸಿಕೊಂಡಿದ್ರು. ಆ ಟೈಮ್ಗೆ ಪುಷ್ಪ ಟೀಮ್ ಸ್ಪೆಷಲ್ ಹಾಡಿಗೋಸ್ಕರ ಸ್ಯಾಮ್ನ ಅಪ್ರೋಚ್ ಮಾಡ್ತಾರೆ. ಹಾಡಿನಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಬೇಕು ಅಂತಲೂ ಹೇಳ್ತಾರೆ. ಇದಕ್ಕೆ ಸ್ಯಾಮ್ ಏನೋ ಒಪ್ಕೊಂಡ್ರು. ಆದ್ರೆ ಸಮಂತಾ ಫ್ಯಾಮಿಲಿಯವರು, ಕೆಲ ಆತ್ಮೀಯ ಸ್ನೇಹಿತರು ಐಟಮ್ ಸಾಂಗ್ ಮಾಡೋದು ಬೇಡ ಅಂತ ಸಲಹೆ ನೀಡ್ತಾರಂತೆ. ಆದ್ರೆ ಅವರೆಲ್ಲರ ಮಾತನ್ನ ಧಿಕ್ಕರಿಸಿದ ಆಪಲ್ ಬ್ಯೂಟಿ ಸಮಂತಾ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಹಾಡನ್ನ ಸವಾಲಾಗಿ ಸ್ವೀಕರಿಸೋಣ ಅಂತಲೇ ಊ ಅಂಟಾವಾ ಮಾವ ಹಾಡನ್ನ ಒಪ್ಪಿಕೊಂಡ್ರಂತೆ.
ಈ ಬಗ್ಗೆ ಮುಕ್ತವಾಗಿ ಮಾತನಾಡಿರೋ ಸ್ಯಾಮ್, ನನ್ನ ಪಾಲಿಗೆ ಅದು ದೊಡ್ಡ ಸವಾಲಾಗಿತ್ತು. ಊ ಅಂಟವಾ ಹಾಡಿನ ಮೊದಲ ಶಾಟ್ ತೆಗೆಯುವಾಗ ನಾನು ಭಯದಿಂದ ನಡುಗ್ತಾ ಇದ್ದೆ. ಯಾಕಂದ್ರೆ ಸೆಕ್ಸಿಯಾಗಿ ಕಾಣುವುದು ನನಗೆ ಹೊಂದುವಂಥದ್ದಲ್ಲ. ಆದ್ರೆ ನಾನು ನನ್ನನ್ನ ಕಷ್ಟಕ್ಕೆ ನೂಕೊಂಡು ಅದರ ವಿರುದ್ಧ ಹೋರಾಡಿ ಹೊರಬರುವ ವ್ಯಕ್ತಿತ್ವದವಳು. ಅದರಂತೆ ಚಾಲೆಂಜಿಂಗ್ ಆಗಿ ತಗೊಂಡು ಪುಷ್ಪ ಹಾಡಿಗೆ ಹೆಜ್ಜೆ ಹಾಕದೆ ಎಂದಿದ್ದಾರೆ. ಅಟ್ the same time ಮತ್ತೆ ಯಾವತ್ತೂ ಕೂಡ ಇಂತಹ ಬೋಲ್ಡ್ ಸಾಂಗ್ನಲ್ಲಿ ಕಾಣಿಸಿಕೊಳ್ಳೋದಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸದ್ಯ ಮಜಿಲಿ ಫ್ಯಾಮಿಲಿ ಮ್ಯಾನ್ ತಂಡದ ಜೊತೆ ಸಿಟಾಡೆಲ್ ಎನ್ನುವ ವೆಬ್ ಸೀರೀಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಮಯೋಸೈಟಿಸ್ ಕಾಯಿಲೆಗೆ ಸೆಡ್ಡು ಹೊಡೆದು ಗೆದ್ದು ಬಂದಿರೋ ಮನಂ ಚೆಲುವೆ ಮತ್ತೆ ಸಿನಿಮಾಗಳು, ವೆಬ್ ಸೀರೀಸ್ಗಳಿಗೆ ಬಣ್ಣ ಹಚ್ಚಿದ್ದಾರೆ. ಬಿಡುವಿನ ವೇಳೆ ಸೋಷಿಯಲ್ ಮೀಡಿಯಾ ಮೂಲಕ ಅಭಿಮಾನಿಗಳ ಜೊತೆ ಕನೆಕ್ಟ್ ಆಗ್ತಾರೆ.